ಎರಡು ವಾಹನಗಳ ನಡುವೆ ಸರಿಯಾದ ಅಂತರವನ್ನು ಕಾಯ್ದುಕೊಳ್ಳದೆ ಹೋದರೆ ಏನು ಅವಾಂತರ ಆಗತ್ತೆ ಎಂಬುದಕ್ಕೆ ಇದೊಂದು ಒಳ್ಳೆ ಉದಾಹರಣೆ. ಪ್ರತಿಯೊಬ್ಬ ವಾಹನ ಚಾಲಕನು ಇದನ್ನು ನೋಡಲೇಬೇಕು. ಇದನ್ನು ನೋಡಿ ಪಾಠ ಕಲಿಬೇಕು. ಒಂದು ವಾಹನದ ಹಿಂದೆ ನಾವು ಹೋಗಬೇಕಾದ್ರೆ ದೊಡ್ಡ ದೊಡ್ಡ ವಾಹನಗಳಿಗೆ ಬ್ಲೈಂಡ್ ಸ್ಪಾಟ್ ಅಂತಿರುತ್ತೆ. ದ್ವಿಚಕ್ರ ವಾಹನ ಮತ್ತು ಚಿಕ್ಕ ಗಾಡಿ ಓಡಿಸೋರು ಇದನ್ನು ಮನವರಿಕೆ ಮಾಡಿಕೊಂಡು ಒಂದು ವಾಹನಕ್ಕೆ ಇನ್ನೊಂದು ವಾಹನಕ್ಕೆ ಕನಿಷ್ಠ ಪಕ್ಷ ಬ್ರೇಕ್ ಹಾಕಿದಾಗ ಆ ಏನು ಸ್ಥಳಾವಕಾಶ ಬೇಕೋ ಅಷ್ಟನ್ನು ಬಿಟ್ಟು ಓಡಿಸಿದ್ರೆ ಎಲ್ಲರಿಗೂ ಕ್ಷೇಮ. ಅದನ್ನ ಟೂ ಸೆಕೆಂಡ್ಸ್ ಮೆಥಡ್ ಅಂತ ಕರೀತಾರೆ. ಕನಿಷ್ಠ ಪಕ್ಷ ನಮಗೆ ಮುಂದೆ ಹೋಗುವ ವಾಹನದ ಆ ಚಕ್ರ ಕಾಣಬೇಕು. ಅದಕ್ಕಿಂತ ನಾವು ಮುಂದ್ಗಡೆ ಹೋದರೆ ಅದು ಕ್ಷೇಮವಲ್ಲ. ಹಾಗೆಯೇ ಮುಂದೆ ಹೋಗುತ್ತಿರುವ ವಾಹನದ ವೇಗವನ್ನ ಮತ್ತು ನಮ್ಮ ವಾಹನದ ವೇಗವನ್ನ ನಾವು ಸರಿತೂಗಿಸಿಕೊಳ್ಬೇಕು. ಅದರ ವೇಗಕ್ಕೆ ಅನುಗುಣವಾಗಿ ಹಿಂದಿನ ವಾಹನವೂ ಬರ್ತಾ ಇರುತ್ತೆ. ಎಷ್ಟೋ ಸರಣಿ ಅಪಘಾತ ಆಗಿ ಎಷ್ಟೋ ಜನ ಪ್ರಾಣ ಕಳೆದುಕೊಳ್ಳೋದು ಇಂತಹ ಅಚಾತುರ್ಯದಿಂದ. ಎಲ್ಲರೂ ಹಂಚಿಕೊಳ್ಳಿ, ಕ್ಷೇಮವಾಗಿ.